ಗ್ರಾಮೀಣಾಭಿವೃದ್ಧಿ ಸಚಿವರು ನೋಡಲೇಬೇಕಾದಂತ ಸ್ಟೋರಿ ಇದು. ಹೊಸಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಕೆಲಸ ಮಾಡದೆ ನಕಲಿ ಬಿಲ್ಗಳ ಹಾವಳಿ ಮಾಡಿರ್ತಕ್ಕಂಥ ಒಂದು ಆರೋಪ ಇದು. ಹೊಸಪೇಟೆ ಪಂಚಾಯತ್ ವ್ಯಾಪ್ತಿಯ ಎಣ್ಣಂಗೂರು ಗ್ರಾಮದಲ್ಲಿ ನಕಲಿ ಬಿಲ್ ಸೃಷ್ಟಿಯಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಹೊಸಪೇಟೆ ಗ್ರಾಮ ಪಂಚಾಯಿತಿ ಅದು. ಒಂದೇ ಗ್ರಾಮದಲ್ಲಿ ಇಷ್ಟೊಂದು ನಕಲಿ ಕಾಮಗಾರಿಗಳಂದ್ರೆ ಹೇಗೆ? ಸಿಸಿ ರಸ್ತೆ, ಚರಂಡಿ ನಿರ್ಮಾಣ, ನೀರಿನ ಘಟಕ ನಿರ್ಮಾಣದಲ್ಲಿ ಗೋಲ್ಮಾಲ್ ಮಾಡಿರ್ತಕ್ಕಂಥ ಆರೋಪ ಇದು. ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಪಿಡಿಒ ಮೇಲೆ ಗಂಭೀರ ಆರೋಪ ಮಾಡಲಾಗಿದೆ. ಪಿಡಿಒ ಯಮುನಾ ರಾಣಿ ಅವರೇ, ಏನಿದು ನಿಮ್ಮ ಪಂಚಾಯಿತಿಯ ಒಂದು ಅವ್ಯವಸ್ಥೆ? ಸಾರ್ವಜನಿಕರ ಹಣದ ಬಗ್ಗೆ ನಿಮಗೆ ಕಿಂಚಿತ್ತು ಕೂಡ ಅರಿವನ್ನದೇ ಇಲ್ವೇ? ಈ ರೀತಿ ಹಣ ವ್ಯಯ ಆಗ್ತಿದ್ರು ಕೂಡ ಮೌನ ವಹಿಸಿದ್ದಾದ್ರೂ ಯಾಕೆ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಪರಿಶೀಲನೆ ನಡೆಸಬೇಕಾಗತ್ತೆ. ಹೆಣ್ಣಂಗೂರು ಗ್ರಾಮಸ್ಥರಿಂದ ಪಿಡಿಒ ವಿರುದ್ಧ ಇದೀಗ ಪ್ರತಿಭಟನೆ ನಡೀತಾ ಇದೆ. ಇದು ಗ್ರಾಮೀಣಾಭಿವೃದ್ಧಿ ಸಚಿವರು ನೋಡಲೇಬೇಕಾದಂಥ ಒಂದು ಗಂಭೀರ ಸ್ಟೋರಿ ಇದು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಹೊಸಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಇದೀಗ ಕೇಳಿಬಂದಿದೆ. ಕೆಲಸ ಮಾಡದೆ ಕಾಗದದಲ್ಲಿ ಮಾತ್ರ ಕೆಲಸ ತೋರಿಸಿ ನಕಲಿ ಬಿಲ್ಗಳ ಮೂಲಕ ಸರ್ಕಾರಿ ಹಣ ಲೂಟಿ ಮಾಡಲಾಗಿದೆ ಅನ್ನೋದು ಗ್ರಾಮಸ್ಥರ ಒಂದು ಗಂಭೀರ ಆರೋಪ. ಹೊಸಪೇಟೆ ಪಂಚಾಯಿತಿ ವ್ಯಾಪ್ತಿಯ ಎಣ್ಣಂಗೂರು ಗ್ರಾಮದಲ್ಲಿ ನಕಲಿ ಬಿಲ್ಗಳ ಹಾವಳಿ ಜೋರಾಗಿದೆ. ಒಂದೇ ಗ್ರಾಮದಲ್ಲಿ ಇಷ್ಟೊಂದು ನಕಲಿ ಕಾಮಗಾರಿಗಳು ಅಂದ್ರೆ ಅದು ಹೇಗ್ ಸಾಧ್ಯ ಅನ್ನುವಂಥ ಪ್ರಶ್ನೆ ಇಡೀ ಗ್ರಾಮದಲ್ಲೇ ಕೇಳಿ ಬರ್ತಾ ಇದೆ. ಈಗ ಸಿಸಿ ರಸ್ತೆ ನಿರ್ಮಾಣ, ಚರಂಡಿ ಕಾಮಗಾರಿ, ಕುಡಿಯೋ ನೀರಿನ ಘಟಕ ನಿರ್ಮಾಣ ಎಲ್ಲದರಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅನ್ನುವಂಥ ಒಂದು ಗಂಭೀರ ಆರೋಪಗಳು ಹೊರಬಿದ್ದಿದೆ. ಕಾಗದದಲ್ಲಿ ರಸ್ತೆ, ನೆಲದಲ್ಲಿ ರಸ್ತೆ ಇಲ್ಲ, ಬಿಲ್ ಮಾತ್ರ ಫುಲ್ ಪೇಮೆಂಟ್. ಇದು ಯಾವ ರೀತಿಯ ಅಭಿವೃದ್ಧಿ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸೋದೇ ಇಲ್ಲ ಅಂತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ವಿರುದ್ಧ ಇದೀಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಪಿಡಿಒ ಯಮುನಾ ರಾಣಿ ಅವರೇ, ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ಇಲ್ಲಿ ನಡೀತಿರ್ತಕ್ಕಂಥ ವಿಚಾರ ಏನು, ಏನ್ ನಡೀತಿದೆ, ಏನಿದು ನಿಮ್ಮ ಪಂಚಾಯಿತಿಯಲ್ಲಿ ನಡೀತಿರ್ತಕ್ಕಂಥ ಒಂದು ಅವ್ಯವಸ್ಥೆ? ಸಾರ್ವಜನಿಕರ ಹಣದ ಬಗ್ಗೆ ನಿಮಗೆ ಕಿಂಚಿತ್ತು ಕೂಡ ಅರಿವನ್ನದೇ ಇಲ್ವೇ? ಈ ರೀತಿ ಹಣ ದುರುಪಯೋಗ ಆಗ್ತಾ ಇದ್ರು ಕೂಡ ನೀವು ಮೌನ ವಹಿಸಿದ್ದಾದ್ರೂ ಯಾಕೆ?
ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆ ನಡೆಸಬೇಕು ಅನ್ನೋ ಒತ್ತಾಯ ಇದೀಗ ಆ ಗ್ರಾಮಸ್ಥರಿಂದ ಕೇಳಿ ಬರ್ತಾ ಇದೆ. ಇದರ ವಿರುದ್ಧ ಆಕ್ರೋಶಗೊಂಡಂತ ಹೆಣಂಗೂರು ಗ್ರಾಮದ ಗ್ರಾಮಸ್ಥರು ಪಿಡಿಒ ವಿರುದ್ಧ ಪ್ರತಿಭಟನೆಗೆ ಇಳಿದಿದ್ದಾರೆ. ನ್ಯಾಯ ಬೇಕು, ದೋಷಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ಇದೀಗ ಗ್ರಾಮಸ್ಥರ ಒಂದು ಆಗ್ರಹ. ಒಟ್ಟಾರೆ ಗ್ರಾಮೀಣಾಭಿವೃದ್ಧಿ ಹೆಸರಲ್ಲಿ ಸರ್ಕಾರಿ ಹಣ ಲೂಟಿ ಆಗ್ತಿದ್ಯಾ ಅಥವಾ ಇದು ಕೇವಲ ಆರೋಪಗಳ? ಈ ಪ್ರಕರಣದ ಮೇಲೆ ಸರ್ಕಾರ, ಜಿಲ್ಲಾಡಳಿತ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಯಾವ ರೀತಿಯ ಒಂದು ಕ್ರಮ ಕೈಗೊಳ್ಳುತ್ತೆ? ಸಚಿವರು ಇದನ್ನ ಗಮನಿಸಬೇಕು, ವಿಚಾರ ಮಾಡಲೇಬೇಕಾಗತ್ತೆ.
ನೀನು ಓದಿದ್ದು ನಿನ್ ಮೇಲೆ ನೀನು ಹಾಕ್ಬೇಕು, ನೀನು ಒಂದು.
ಏಯ್, ಇದು ತೋರ್ಸಾಕ್ ನೀನು ಮಾತಾಡಿ ಹೋಗಿ. ಇಲ್ಲೊಂದು ಒಂದು ಡ್ರಮ್ ಬರುತ್ತಂತೆ ಇಲ್ಲಿ. ಸ್ಟ್ರೈಕ್ ಮಾಡ್ತೀವಿ ಅಂತ ಕುತ್ಕೊಂಡಿದ್ವಿ, ಅರ್ಜಿ ಸಹ ಕೊಟ್ಟು ಬಂದ್ವಿ.
ಅದೇನೋ ಕೆಮಿಕಲ್ ಕೆಟ್ಟೋಗ್ತದೆ, ನೀರು ಕರೆಕ್ಟಾಗಿ ಬರಲ್ಲ. ಕೆಮಿಕಲ್ ಹಾಕು ಅಂದ್ರೆ ಹಾಕಿಲ್ಲ ಅವತ್ತವರು. ವೈರಿಂಗ್ ವಿಡಿಯೋ ಮಾಡಿ ಸರ್.
ಭ್ರಷ್ಟಾಚಾರ ಭ್ರಷ್ಟಾಚಾರ PDO ಹೊರಗಡೆ ಇದಾಗ್ಲಿ ಅಂತ, ವರ್ಗಾವಣೆ ಆಗ್ಲಿ ಅಂತ.